ಹೆಸರು ಜನ ತೀರ್ಮಾನ ಮಾಡಬೇಕು, ಸಾರ್ವಜನಿಕರು ತೀರ್ಮಾನ ಮಾಡಬೇಕು. ಯಾರೋ ನಿಮ್ ಕೆಲವು ಬಟ್ಟಂಗಿಗಳು ಮಹಾರಾಜರು ಕೊಟ್ಟಿರ್ತಕ್ಕಂಥ ಕೊಡುಗೆನ ಮತ್ತು ಇವತ್ತು ಹೆಸರನ್ನ ಇಡೋಕ್ಕೆ ಇಷ್ಟೊಂದು ಸಾರ್ವಜನಿಕ ಕೆಲಸಗಳು ಇರುವಂತ ಸಂದರ್ಭದಲ್ಲಿ ಚರ್ಚೆ ಮಾಡ್ತಾ ಇದ್ರಲ್ಲ, ನೀವಂತ ಹೇಳಕ್ಕಾಗಲ್ಲ, ನನ್ಗಿಷ್ಟ ಇಲ್ಲ ಈ ಕೆಲಸ ಮಾಡ್ಬೇಡಿ ಬಿಡಿ, ಬೇರೆ ಕಡೆ ಯಾವ ಕಡೆಗಾದ್ರೂ ಇಟ್ಕೊಳ್ಳಿ, ಬೇಡ ಅಂತ ಹೇಳಲ್ಲ. ನಿಮ್ಗೆ ಅಷ್ಟು ಆಸೆ ಇದ್ರೆ ಯಾರು ಎಲ್ಲೂ ಹೆಸರಿಟ್ಟಿಲ್ಲ ಅಂತ ಕಡೆಗೆಲ್ಲ ಇಟ್ಕೊಳ್ಳಿ. ಇವತ್ತಿನ ಸರ್ಕಾರ ಯಾವ ರೀತಿ ನಡ್ಕೊಂಡು ಹೋಗ್ತಾ ಇದೆ ಅಂದ್ರೆ, ಇತಿಹಾಸದಲ್ಲಿ ನಾನು ಕೂಡ 37-38 ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ. ಸರ್ಕಾರಿ ಹಣದಲ್ಲಿ ಚುನಾವಣೆ ಮಾಡಿದಂತ ಒಂದು ದರಿದ್ರ ಸರ್ಕಾರ ಅಂತಿದ್ರೆ ಅದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮೇಲೆ ಅವ್ರ ಹೆಸರನ್ನ ಹೇಳ್ಕೊಂಡು, ಹಿಂದುಳಿದ ವರ್ಗಗಳ ಮೇಲೆ ಹೆಸರನ್ನ ಹೇಳ್ಕೊಂಡು ಅಧಿಕಾರಕ್ಕೆ ಬಂದಂತ ಇಂಥ ಒಂದು ನೀಚ ಸರ್ಕಾರ ಇವತ್ತಿನ ದಿವಸ 100-200 ಕೋಟಿ ಅಲ್ಲ, 90 ಕೋಟಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ. ಮತ್ತೀಗ ಬೋವಿ ಸಮಾಜದ ಇನ್ನು ಯಾವ್ಯಾವ್ದಿದೆಯೋ ತನಿಖೆ ಮಾಡಿದ್ರೆ ಯಾವ್ದು ಅಲ್ಲಿ ಯಾವ ತನಿಖೆ ತಗೊಳ್ಳಿ ತಗೊಂಡಾಗ SIT, SSIT. ನಾನು ಅದನ್ನೇ ಹೇಳಿದೆ, ಶಿವಕುಮಾರ್ Siddaramaiah SSIT, ಅದೊಂದು ಇನ್ವೆಸ್ಟಿಗೇಷನ್ ಟೀಮ್. ಅವ್ರು ಏನ್ ರಿಪೋರ್ಟ್ ಹೇಳ್ತಾರೆ ಅಷ್ಟೇ. ಅವ್ರಿಗೆ ಬೇಕಾದ್ರೆ ಕ್ಲೀನ್ ಚಿಟ್ ಕೊಡ್ತಾರೆ, ಬೇಡ ಅಂದ್ರೆ ಒಳಗೆ ಹಾಕ್ತಾರೆ. ಇಂಥ ಒಂದು ಕೆಟ್ಟ ಪರಿಸ್ಥಿತಿನಲ್ಲಿ ನಾವೆಲ್ಲರೂ ಇದ್ದೀವಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕೆಲವರಿಗೆ ಸ್ವಲ್ಪ ಸಣ್ಣ ಪುಟ್ಟ ಲೀಡರ್ಗಳಿಗೆ ಇರ್ಬೋದು, JDS ಅನ್ನೋದು ಒಂದು ಕುಟುಂಬ. ಕುಟುಂಬದಲ್ಲಿ ಸಣ್ಣ ಪುಟ್ಟ ಘರ್ಷಣೆ, ಮಾತುಕತೆ, ಚರ್ಚೆಗಳು ಆಗ್ತವೆ, ಮುನ್ಸ್ಕೊಳ್ಳೋದು, ಬೇಜಾರು ಮಾಡ್ಕೊಳ್ಳೋದು. ಆದ್ರೆ ಇವರೆಲ್ಲ ದೂರ ಇದ್ದಾರೆ, ಇವ್ರಿವ್ರೇನೋ ಆಗ್ಬಿಡ್ತಾರೆ ಅನ್ನೋಂಥ ಭಾವನೆ ನಿಮ್ಮಲ್ಲಿದ್ರೆ ದಯವಿಟ್ಟು ಮರ್ತ್ಬಿಡಿ. ಯಾವಾಗಿದ್ರು ಬೆಳಗ್ಗೆ ಎಲ್ಲ ಏನಿದ್ರು ರಾತ್ರಿ ಆಯ್ತು ಒಂದಾಗೆ ಆಯ್ತು, ಅದ್ಯಾವ ಅನುಮಾನನೂ ಇಟ್ಕೋಬೇಕು. ನಮ್ಮೆಲ್ಲರ ಗುರಿ, ವೇದಿಕೆ ಮೇಲೆ ಇರೋರು ಇರ್ಬೋದು, ಇಲ್ಲಿರುವಂತವ್ರು ಇರ್ಬೋದು, ನಮ್ಮೆಲ್ಲರ ಗುರಿ ಕುಮಾರಣ್ಣರವರು ದೇಶದಲ್ಲಿ ಮಂತ್ರಿ ಆದ್ರು. ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಜನ ಉಳಿಬೇಕು ಅಂದ್ರೆ, ರೈತರು ಉಳಿಬೇಕು ಅಂದ್ರೆ, ವಿದ್ಯಾರ್ಥಿ ಉಳಿಬೇಕು ಅಂದ್ರೆ, ಉದ್ಯೋಗ ಕಲ್ಪಿಸ್ಬೇಕು ಅಂತ ಹೇಳಿದ್ರೆ, ಇವತ್ತೇನು ಮುಂದಿನ ದಿನಗಳಲ್ಲಿ ನಾವು ಯೋಚನೆ ಮಾಡ್ತಾ ಇದ್ದೀವಿ, ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಮತ್ತೆ JDS ಇವರಿಬ್ಬರ ಒಂದು ನೇತೃತ್ವದಲ್ಲಿ ಮತ್ತೆ ಕುಮಾರಣ್ಣರವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು. ಅದಕ್ಕೆ ನಮ್ಮೆಲ್ಲರ ಹೋರಾಟ. ಇವೆಲ್ಲ ನಾವೇನಿದೀವಿ, ನಾವೇನಾಗ್ಬೇಕು ಅಂತಲ್ಲ, ನಮ್ಮನ್ನೆಲ್ಲ ಮಾಡಿದ್ದೀವಿ ಪುಣ್ಯಾತ್ಮ. ಮುಂದಿನ ದಿನಗಳಲ್ಲಿ ಕುಮಾರಣ್ಣರವರು ಕೇಂದ್ರದ ಮಂತ್ರಿ ಆಗಿದ್ದಾರೆ, ಕೇಂದ್ರದಲ್ಲಿ 8ನೇವರು ಇದ್ದಾರೆ. ಈಗ ಎಲ್ಲಾ ಕಮಿಟಿ, ಪ್ರೈಮ್ ಮಿನಿಸ್ಟರ್ ಇರ್ತಕ್ಕಂಥ ಎಲ್ಲಾ ಕಮಿಟಿಯಲ್ಲಿ ಇದ್ದಾರೆ. ಅವರು ಏನಾಗ್ಬೇಕಾಗಿಲ್ಲ. ಆದ್ರೆ ರಾಜ್ಯದ ಜನ ಉಳಿಬೇಕು ಅಂದ್ರೆ ಮತ್ತೊಮ್ಮೆ ಕುಮಾರಣ್ಣರವರು ಮುಖ್ಯಮಂತ್ರಿ ಆಗ್ಬೇಕು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ನೀವೆಲ್ಲರೂ ಹೇಳ್ತೀರಿ, ನಾನು ಕೆಲವರು ಕೇಳಿದ್ದೀನಿ. ನಿಖಿಲ್ ಅವರು ಚನ್ನಪಟ್ಟಣದಲ್ಲಿ ಬಹಳ ಮೊದಲೇ ಹೇಳ್ದು, ಅವ್ರು ನಿಲ್ಲಲ್ಲ ಅಂತ ಹೇಳಿದ್ರು. ನಾವ್ ಎಲ್ಲರೂ ಒತ್ತಾಯ ಮಾಡಿದ್ರು ಕೂಡ ನಾನ್ ಚುನಾವಣೆ ನಿಲ್ಲಲ್ಲ, ನಾನ್ ಪಕ್ಷ ಸಂಘಟನೆ ಮಾಡ್ತೀನಿ. ಆದ್ರೆ ಇದ್ದಂತ ಪುಣ್ಯಾತ್ಮ 6 ತಿಂಗಳಲ್ಲಿ ತೀರ್ಮಾನ ಆಗಿತ್ತೇನೋ, ನಾವು ನಮ್ದು ಕೊನೆಯ ಕ್ಷಣದಲ್ಲಿ ಹೋದಂತ ಸಂದರ್ಭದಲ್ಲಿ ಇದ್ದಂತ 8 ಜನ ಆಕಾಂಕ್ಷಿಗಳು ಒಬ್ಬೊಬ್ರು ಒಂದೊಂದು ದಿಕ್ಕು. ಅವ್ರು ಹೇಳಿದ್ರು, ನಾವೆಲ್ಲರೂ ಒಕ್ಕಲಿನಿಂದ ನಿಖಿಲ್ ಕುಮಾರಸ್ವಾಮಿ ಅವರಾದ್ರೆ ನಿಲ್ಲಿಸ್ತೀವಿ, ಇಲ್ಲದೆ ಇದ್ರೆ ಆಗಲ್ಲ. ನೀವು ಕೊಟ್ರೆ ನೋಡಿ ಕುಮಾರಣ್ಣ ಮಗಂಗೋಸ್ಕರ ಕೊಟ್ರು, ಕೊಡದೆ ಹೋದ್ರೆ ಸೋಲ್ತಾರೆ ಅಂತ ನಿಲ್ಲಿಸ್ತೀರ ಕಣ. ಯಾವ ರೀತಿಯಪ್ಪ ಕುಮಾರಣ್ಣ ಇಷ್ಟು ವರ್ಷ ರಾಜಕಾರಣ ಮಾಡೋದು ಗೊತ್ತಿಲ್ವ ಅವ್ರಿಗೆ ರಿಸಲ್ಟ್ ಏನು ಅಂತ? ಆದ್ರೆ ಹೋರಾಟ ಮಾಡ್ಲೇಬೇಕು. ಕಷ್ಟದ ಸಂದರ್ಭಗಳಲ್ಲಿ ಅವತ್ತು ಮಧುಗಿರಿನಲ್ಲಿ ಅನಿತಾ ಮುಂದೆ ಕರ್ಕೊಂಡು ಹೋಗಿ ಚುನಾವಣೆಯನ್ನ ಮಾಡ್ದ, ಅವ್ರಿಗೆ ಗೊತ್ತಿರ್ಲಿಲ್ಲ ಚುನಾವಣೆ ಅಂದ್ರೆ ಗೊತ್ತಿರ್ಲಿಲ್ಲ. ಅದೇ ರೀತಿ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಅವ್ರಿಗಿಷ್ಟ ಇಲ್ಲದೆ ಇದ್ರು ಕೂಡ ಪಕ್ಷನ ಉಳಿಸ್ಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ ಅವತ್ತು ಅಭ್ಯರ್ಥಿಯನ್ನಾಗಿ ಮಾಡ್ದ. ರಾತ್ರಿನೂ ಕೂಡ ಹೋಗ್ತಿರ್ಲಿಲ್ಲ. ಬಹಳಷ್ಟು ಜನ ಚರ್ಚೆ ಮಾಡ್ತಾರೆ. ಆದ್ರಿಂದ ಆದ್ರೆ ಹೋರಾಟ ಕೊಟ್ಟು ಈ ರಾಜ್ಯದಲ್ಲಿ ಒಬ್ಬ ನಾಯಕರಾಗಿ ನಮಗಿನ್ನ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಅನೇಕ ಹಿರಿಯ ಮುಖಂಡಗಳಿಗಿನ್ನ ಚೆನ್ನಾಗಿ ಮಾತನಾಡ್ತಾರೆ, ಅನುಭವ ಬಂದಿದೆ. ಈ ಒಂದು ಚುನಾವಣೆ ಅವ್ರಿಗೆ 20 ವರ್ಷದ ಅನುಭವನ ಕಲಿಸಿದೆ. ಅದರಿಂದ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಜೆಡಿಎಸ್ ಪಕ್ಷ ಇಬ್ಬರೇ ಇದ್ರು, ಇಬ್ರೇ, ಒಂದು HD ಕೋಟೆ, ಇನ್ನೊಂದು ಮಂಡ್ಯ ಮಳವಳ್ಳಿ. ಅದಾದ್ಮೇಲೆ ಪಕ್ಷವೇ ಮುಳುಗೋಯ್ತು ಅಂದ್ಮೇಲೆ ಪ್ರೈಮ್ ಮಿನಿಸ್ಟ್ರು, 2 ಬಾರಿ ಚೀಫ್ ಮಿನಿಸ್ಟ್ರು, ಕೇಂದ್ರದ ಮಂತ್ರಿ, PWD ಮಂತ್ರಿ ಎಲ್ಲವೂ ಆಗಿದ್ದೀವಿ. ಮುಂದೆ ಇವತ್ತು ದೇವೇಗೌಡರು ಸಾಹೇಬರು, ಕುಮಾರಣ್ಣರವರು, ನಮ್ಮೆಲ್ಲರ ಆಶಾ ಕಿರಣ ನಿಖಿಲ್ ಕುಮಾರಸ್ವಾಮಿ ಅವರು. ಎಷ್ಟು ಜನ ಇದ್ದಾರೆ ಪಾರ್ಟಿ ಕಟ್ಟಕ್ಕೆ. ಯೂತ್ಸ್ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಅಷ್ಟು ಇಷ್ಟಪಡ್ತಾರೆ, ತಾಯಂದ್ರು ಅಷ್ಟು ಇಷ್ಟಪಡ್ತಾರೆ. ನಾವೆಲ್ಲರೂ ಸೇರಿ ಪಕ್ಷ ಕಟ್ಟೋಣ, ಅರ್ಥ ಮಾಡ್ಕೊಳ್ಳಿ. ನಾವೇನಾದ್ರೂ ಒಂದ್ಸಾರಿ ನೇರವಾಗಿ ಹೇಳಿದ್ರೆ ಅದಕ್ಕೆ ಬೇರೆ ಅರ್ಥ ಕಟ್ತೀವಿ.